ದಾವಣಗೆರೆ ವಿಭಾಗ ಪ್ರಾರಂಭವಾಗಿ ಎರಡನೇ ಆರ್ಥಿಕ ವರ್ಷ ಮುಕ್ತಾಯದ ಶುಭ ಸಂದರ್ಭದಲ್ಲಿ ಎಲ್ಲ ವಿಭಾಗಗಳಲ್ಲಿ ಅಪ್ರತಿಮ ಸಾಧನೆ ಮಾಡಿದ ನೌಕರರನ್ನ ಸನ್ಮಾನಿಸಿ ಬೆನ್ನು ತಟ್ಟೋದ್ರಿಂದ ಪ್ರೋತ್ಸಾಹ ಸಿಕ್ಕಂತಾಗಿದೆ ಎಂದು ದಾವಣಗೆರೆ ಅಂಚೆ ಅಧೀಕ್ಷಕ ಚಂದ್ರಶೇಖರ್ ಅಭಿಪ್ರಾಯಪಟ್ಟರು. ಇನ್ನು ದಾವಣಗೆರೆ ನಗರದ ರಂಗಮಹಲ್ ಮಂದಿರದಲ್ಲಿ ಭಾರತೀಯ ಅಂಚೆ ಇಲಾಖೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಿವಿಧ ಅಂಚೆ ಸೇವೆಗಳಲ್ಲಿ ಸಾಧನೆ ಮಾಡಿರುವ ಸಹೋದ್ಯೋಗಿಗಳಿಗೆ ನಡೆದ ಅಭಿನಂದನಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇಲಾಖೆಯ ವಿವಿಧ ಉತ್ಪನ್ನಗಳಾದ ಸಣ್ಣ ಉಳಿತಾಯ ಖಾತೆಗಳು, ಅಂಚೆ ಜೀವ ವಿಮೆ, ಗ್ರಾಮೀಣ ಅಂಚೆ ಜೀವ ವಿಮೆ, ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ವ್ಯವಹಾರಗಳು, ಸಾಮಾನ್ಯ ನಾಗರಿಕ ಸೇವೆಗಳು, ಆಧಾರ್ ಸೇವೆಗಳು, ಸವಾರಿನ್ ಗೋಲ್ಡ್ ಬಾಂಡ್ ಹಾಗೂ ಇತರೆ ವಿಭಾಗಗಳಲ್ಲಿ ಹಲವಾರು ಅಸಾಧಾರಣ ಪ್ರಗತಿ ಸಾಧಿಸಿದ್ದಾರೆ. ಆದ್ದರಿಂದ ಇಂತಹ ಸಾಧನೆ ಇತರರಿಗೂ ಪ್ರೇರೇಪಣೆಯಾಗುವಂತೆ ಮಾಡಲು ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು.
ಆದರೆ ನಾವು ಬಹುಬೇಗ ಮೊದಲೇ ಸ್ವಲ್ಪ ಕಮರ್ಷಿಯಲ್ ಇವು ಕಾಂಪ್ಲೆಕ್ಸಸ್ ಮತ್ತು ಎಲ್ಲದಕ್ಕೂ ಒತ್ತು ಜಾಸ್ತಿ ಇದ್ದಿದ್ದರಿಂದ ಅದರ ಸದುಪಯೋಗವನ್ನು ಪಡೆದುಕೊಂಡು ಎಲ್ಲ ವಿಚಾರಗಳಲ್ಲೂ ನಾವು ಆ, ಅತ್ಯುತ್ತಮ ಒಂದು ಪರ್ಫಾರ್ಮೆನ್ಸ್ ಅನ್ನು ತೋರಿಸಿದ. ಗುಣಭರಿತೆ ವಾಚಾಮ ಗೋಚರ.